ಯಪ್ಪ,
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ.
ಯಾರಲ್ಲ ಇವಳು? ಜಮೀನಂಗಡಿ. ನೀನು ಹೇಳು ಅಡ್ವಾನ್ಸ್ ಹ್ಯಾಪಿ ಬರ್ಡೇನು. ಇವಳು ನಮ್ಮ ನಿಹಾರಿಕಾ, ನಮ್ಮ ಕಪ್ಪೆ ಮಗನ ಅವನು ಕಳ್ಳ ಕಳ್ಳ ಮಗ ಅವನು.
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ಅವ್ರಿಗೆ ಮದುವೆ ಆಗಿಲ್ಲ, ಮದುವೆ ಮಾಡಿಕ್ಕಿಲ್ಲ ಇವನಿಗೆ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ.
ಗೈಸ್, ಈಗ ಸ್ವಲ್ಪ ಹಸುಗಳು ಮಾತ್ರ ಬಂದೈತೆ. Hello guys, welcome back to my another vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್ ಗೈಸ್. ಹಾಗೆ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಂದಿನಂತೆ ಒಂದು ಲೀಟರ್ ವಾಟರ್ ಕುಡ್ಕೊಂಡು ಇವತ್ತಿನ ಡೇನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಮ್ಮ ಮಮ್ಮಿ ಆಗಲೇ ಫುಲ್ ಕ್ಲೀನಿಂಗು, ಮನೆ ಒರೆಸ್ತಾವ್ರೆ ಅವ್ರ ಅಮ್ಮನ ಮನೆಗೆ ಹೋಗೋಕ್ಕೆ ಹಬ್ಬಕ್ಕೆ. ಅಜ್ಜಿ ಮನೆ ಅಂದರೆ ಅವ್ರ ಅಮ್ಮವ್ರ ಅಮ್ಮನ ಮನೆಗೆ ಹೋಗೋಕ್ಕೆ ಫುಲ್ಲು ಕ್ಲೀನಿಂಗ್ ಮಾಡ್ತವ್ರೆ. ಬೆಳ ಬೆಳಗ್ಗೆನೆ ಎದ್ಬಿಟ್ಟು. ಟೈಮ್ ಬಂದು ಆರು ಇಪ್ಪತ್ತೈದು. ಆರು ಇಪ್ಪತ್ತೈದು ಅದು ಇನ್ನೂ ಬೆಳಗ್ಗೆ ಆಗಿಲ್ಲ, ನೈಟ್ ಈ ಥರನೇ ಐತೆ. ಗೈಸ್, ಈಗ ತಿಂಡಿ ಮಾಡೋಕ್ಕೆ ಅಂತ ಬಂದಾಯಿತು. ನಮ್ಮ ಮನೆಯಲ್ಲಿ ನಮ್ಮ ಮಮ್ಮಿಯವರೆಲ್ಲ ಅವ್ರ ಅಜ್ಜಿ ಮನೆಗೆ ಹೋಗೋರೆ ಹಬ್ಬಕ್ಕೆ. ಸೊ ಈಗ ಇವತ್ತಿನ ತಿಂಡಿ ಪೊಂಗಲ್ಲು, ಹಾಗೆ ಒಂದು ಸ್ವಲ್ಪ ಸಿಹಿ ಪೊಂಗಲ್ಲು. ಇವತ್ತೇ ಗೈಸ್ ಹನ್ನೆರಡು ದಿನ ಆಯಿತು, ಇವತ್ತೇ ಫಸ್ಟು ಸ್ವೀಟು ಅಂತ ಇದನ್ನ ತಿಂತಾ ಇರೋದು, ಬೆಲ್ಲ ಹಾಕಿ ಮಾಡೋರೆ ಅಂತ. ಸೊ ಇವತ್ತು ತಿನ್ನಲೇಬೇಕಂತೆ, ಹಬ್ಬ ಆಗಿರೋ ಕಾರಣ ತಿಂದ್ಬಿಡೋದು. ಬೇಕಾದ್ರೆ ಜಿಮ್ಮಲ್ಲಿ ಹೋಗಿ ಒಂದು ಸ್ವಲ್ಪ ಜಾಸ್ತಿ ವರ್ಕೌಟ್ ಮಾಡೋರಾಯಿತು. ಸೊ ಆಮೇಲೆ ಅಂಗಡಿಗೆ ರೆಡಿ ಮಾಡೋರೆ ಫ್ರೂಟ್ ಸಲಾಡು ಮತ್ತು ಮೋಸಂಬಿ ಹಣ್ಣು. ಗಾಯ್ಸ್, ಈಗ ಅಂಗಡಿಯಿಂದ ಮನೆಗೆ ಬಂದಾಯಿತು. ಹೇಳಿದ್ನಲ್ಲ ಮೊನ್ನೆ ಬುಕ್ ಮಾಡಿರೋದು ಪೀನಟ್ ಬಟರ್ ಮತ್ತು ಓಟ್ಸ್ ಬಂದಿದೆ, ತೋರಿಸ್ತೀನಿ ರೀ. ಇದೆ ನೋಡಿ ಪೀನಟ್ ಬಟರ್. ಪಿಂಟೋ ಪೀನಟ್ ಬಟರ್ನ ಏನಕ್ಕೆ ಬುಕ್ ಮಾಡಿದ್ದೀನಿ ಅಂದರೆ, ಇದರಲ್ಲಿ ಶುಗರ್ ಕಂಟೆಂಟು ಹೆವಿ ಕಡಿಮೆ, ಹಾಗೆ ಪ್ರೋಟೀನು ಹಂಡ್ರೆಡ್ ಗ್ರಾಮ್ಗೆ ತರ್ಟೀನ್ ಗ್ರಾಮ್ ಇದೆ. Sugar total sugar hundred gram ಬರೀ ತ್ರೀ ಪರ್ಸೆಂಟು, ಬೇರೆದ್ರಲ್ಲೆಲ್ಲ ಟ್ವೆಲ್ಲು ತರ್ಟೀನು ಟ್ವೆಂಟಿ ಪರ್ಸೆಂಟ್ವರೆಗೂ ಇರುತ್ತೆ. ಸೊ ಇದರಲ್ಲಿ ಶುಗರ್ ಕಡಿಮೆ ಹೆವಿ, ಅದಕ್ಕೇ ಪಿಂಟೋಲ ಪೀನಟ್ ಬಟರ್ನ ಬುಕ್ ಮಾಡಿ ತರಿಸಿರೋದು. ಹಾಗೆ ಈ ಓಟ್ಸ್ನು ತರಿಸಿದ್ದೀನಿ.
ಇವತ್ತು ಜಿಮ್ಮು ರಜಾ ಗಾಯ್ಸ್, ಸಂಕ್ರಾಂತಿ ಹಬ್ಬ ಆಗಿರೋ ಕಾರಣ. ಮಾರ್ನಿಂಗ್ ಇತ್ತಂತೆ, ಮಾರ್ನಿಂಗ್ ನಾನು ಈವ್ನಿಂಗ್ ಇರುತ್ತೆ ಅಂದ್ಕೊಂಡಿದ್ದೆ. ಸೊ ಈಗ ಗ್ರೂಪಲ್ಲಿ ಮೆಸೇಜ್ ಹಾಕೋರೆ ರಜಾ ಅಂತ. ಸೊ ಈಗ ಹೊಟ್ಟೆ ಹಸಿತೈತೆ, ಒಂದು ಸ್ವಲ್ಪ ಮೊಸರನ್ನ ಹಾಕೊಂಡು ತಿನ್ನೋದ. ನಮ್ಮ ಮನೇಲಿ ಗಾಯ್ಸ್ ರೈಸ್ ಇಲ್ಲೇ ಐತೆ, ಮೊಸರು ಐತೆ ನೋಡಬೇಕು ಫಸ್ಟು. ಮೊಸರು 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 ಮೊಸರನ್ನೇ ಇಲ್ಲ ಗಾಯ್ಸ್. ಸೊ ಈಗ ಊಟ ಅಜ್ಜಿ ಮನೆಯಲ್ಲೇ ಮಾಡಬೇಕು. ಈಗ ಊಟನ ಅಜ್ಜಿ ಮನೆಯಲ್ಲೇ ಮಾಡೋದ, ಏನು ಮಾಡೋಕ್ಕಾಗಲ್ಲ. ಎರಡು ಬ್ರೌನ್ ಬ್ರೆಡ್ಡು ಪೀನಟ್ ಬಟರ್ ತಿನ್ಕೊಳ್ಳೋದು. ಎರಡು ಬ್ರೌನ್ ಬ್ರೆಡ್ಡು ಪೀನಟ್ ಬಟರ್ ತಿನ್ಕೊಂಡು ಊಟ ಅಜ್ಜಿ ಮನೆಯಲ್ಲೇ ಮಾಡ್ಕೊಂಡು, ಈಗ ಸೊ ಎರಡು ಬ್ರೌನ್ ಬ್ರೆಡ್ ತಿನ್ಕೊಂಡು ಇವಾಗ ಸ್ನಾನ ಮಾಡಿ ಫ್ರೆಶ್ ಆಗಿಬಿಟ್ಟು ನಮ್ಮ ಅಜ್ಜಿ ಮನೆಗೆ ಹೋಗ್ಬೇಕು. ನಮ್ಮ ಮಮ್ಮಿದು ನಾಳೆ ಬರ್ಡೇ, ಇವತ್ತೇ ಆಚರಿಸ್ಕೋತಾರಂತೆ ಅವ್ರು. ಅಂದರೆ ಅವ್ರ ಫ್ಯಾಮಿಲಿ, ಅವ್ರ ಅಕ್ಕ ತಂಗಿರೆಲ್ಲ ಬಂದುಬಿಟ್ಟವ್ರೆ, ಅವ್ರ ಕಸಿನ್ಸ್ ಎಲ್ಲ. ಸೊ ಅದಕ್ಕೆ ಅವ್ರ ಜೊತೆನೇ ಕೇಕ್ ಕಟ್ ಮಾಡಬೇಕಂತೆ ಅಲ್ಲೇ. ಇವಾಗ ಬೇಕರಿಗೆ ಹೋಗ್ಬಿಟ್ಟು ಸ್ನಾನ ಮಾಡಿಕೊಂಡು ಫಸ್ಟು ಕೇಕ್ ತೊಗೊಂಡು ನಮ್ಮ ಅಜ್ಜಿ ಮನೆಗೆ ಹೋಗಬೇಕು. ಅಲ್ಲಿ ಹೋಗ್ಬಿಟ್ಟು ನಮ್ಮ ಮಮ್ಮಿಗೆ ಕೇಕ್ ಕಟ್ ಮಾಡಿಸ್ಬೇಕು. ಬರ್ಡೇ ಇರೋದು ನಾಳೆ, ನಮ್ಮ ಮಮ್ಮಿ ಇವತ್ತೇ ಆಚರಿಸ್ಕೊತೈತೆ. ಅಂದರೆ ಅವ್ರ ಕಸಿನ್ಸ್ ಎಲ್ಲ ಬಂದವರಲ್ಲ, ಸೊ ಅದಕ್ಕೆ ಅಲ್ಲಿಗೆ ಹೋಗ್ಬಿಟ್ಟು ಏನೇನು ನೀವೇ ನೋಡಿ ಮುಂದೆ ಏನೇನಾಗುತ್ತೆ ಅಂತ. ಇವತ್ತಿನ brown bread peanut butter ready ಆಗಿದೆ, ಇದನ್ನು ತಿಂದ್ಕೊಂಡು ಸ್ನಾನ ಮಾಡಬೇಕು. ಹೊಟ್ಟೆ ಹಸಿತೈತೆ. ಅಂಟಂಟು ಪೀನಟ್ ಬಟರ್ ಇವಿ, ಆಮೇಲೆ ಶುಗರ್ ಕಂಟೆಂಟ್ ಇಲ್ಲದಿರೋ ಕಾರಣ ಒಂಥರ ಟೇಸ್ಟೇ ಇಲ್ಲ, ಬಟ್ ಒಳ್ಳೆಯದು. ಗಾಯ್ಸ್, ಈಗ ಸ್ನಾನ ಮಾಡಿಕೊಂಡು ರೆಡಿಯಾಗಾಯಿತು. ಫಸ್ಟು ಈಗ ಬೇಕ್ರಿಗೆ ಹೋಗಬೇಕು. ಬೇಕ್ರಿಗೆ ಹೋಗಿ ಒಂದು ಚಾಕ್ಲೇಟ್ ಫ್ಲೇವರ್ ಕೇಕ್ ತೊಗೊಂಡು, ಕೇಕ್ಗೆ ನೇಮು ನಮ್ಮ ಮಮ್ಮಿದು ಬರ್ಡೇ, ನಮ್ಮ ಮಮ್ಮಿಯವರ ತಂಗಿದು ಬರ್ಡೇ ನಾಳೆ, ನಮ್ಮ ಚಿಕ್ಕಮ್ಮಂದುವೆ. ಸೊ ಈಗ ಏನಂತ ನೇಮ್ ಬರ್ಸೋದು ಅಂತ ನಮ್ಮ ಮಮ್ಮಿಗೆ ಫೋನ್ ಮಾಡಿ ಕೇಳಿಬಿಟ್ಟು ಅವ್ರು ಏನು ನೇಮ್ ಹೇಳ್ತಾರೆ ಅದನ್ನು ಬರ್ಸ್ಕೊಂಡು ನಮ್ಮ ಅಜ್ಜಿ ಮನೆಗೆ ಹೋಗ್ಬಿಟ್ಟು ಸಿಗ್ತೀನಿ. ಗಾಯ್ಸ್, ಈಗ ನಮ್ಮ ಅಜ್ಜಿ ಮನೆಗೆ ಬಂದಾಯಿತು ಕೇಕ್ ತಗೊಂಡು. ನೋಡಿ, ಇವ್ರದೇ ಇವ್ರದೇ ಬರ್ಡೇ, ಇವ್ರದ್ದು ಮತ್ತು ನಮ್ಮ ಮಮ್ಮಿದು.
ಆಯ್ ಬಿಳಿ ದೆವ್ವ ಇದೆ, ಕರಿ ದೆವ್ವ ಇಲ್ಲಿ ಕೂತಿದೆ. ಇಪ್ಪತ್ತನೇ ತಾರೀಕು ಒಟ್ಟಿಗೆ ಮೂರ್ ಜನ ಕಟ್ ಮಾಡ್ಸು. ಏ, ನಿನ್ನ ಅಜ್ಜಿ ಒಬ್ಬಿಟ್ಟು ತಿಂತಾನೆ.
ಒಬ್ಬಿಟ್ಟು ತಿಂದು ನಿಂಪಣ್ಣಿ ನಾನೇ ಕಿತ್ಕೋತೀನಿ ಒಬ್ಬಿಟ್ನಾ?
ಏ, ಅವ್ನೇನ್ ಮಾಡಿದ್ದಾನೆ ಇದ್ ಮಾಡ್ತಾನೆ ಕೈಗೆ.
ವಾ ವಾ, ಇದ್ಯಾಕ್ಲಾ ಇದ್ಯಾಕ್ಲಾ ಇದ್ಯಾಕೆ? ವಾ ವಾ, ಈಗ ತಾನೇ ಚೆನ್ನಾಗಿದಲ್ಲ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಹ್ಮ್
ಮೂರ್ ಜನದ ಬರ್ತಡೇ ಐತೆ, ಅಡ್ವಾನ್ಸ್ ಬುಕಿಂಗ್ ಅನ್ನು.
ಮೂರು ಜನದ್ದು ಅವ್ರದ್ದು ಇನ್ನೂ ಇಪ್ಪತ್ತೆಲ್ಲ ಐತೆ ಸುಮ್ಮನೆ.
ಹಾ. ಇಪ್ಪತ್ತಕ್ಕೆ ಈಟಿ.
ಏ, ಅವ್ರ ಡೇಟೇ ಕರೆಕ್ಟಾಗಿ ಗೊತ್ತಿಲ್ಲ ಅವ್ರಿಗೆ, ಅವ್ರಿಗೆ ಡೇಟೇ ಕರೆಕ್ಟಾಗಿ ಗೊತ್ತಿಲ್ಲ ಯಾವತ್ತು ಹುಟ್ಟಿದ್ದು ಅಂತ.
ಐದ್ ದಿನ. ಬಿಳಿ ದೆವ್ವಂಗೆ.
ಅಯ್ ಸುಮ್ಮನೆ ಇರವ ಒಂದು ನಿಮಿಷ, ಓಡಿ ಬಿಟ್ಟವ್ರ ನಮ್ಮ ಲೈಕ್ಗಳು.
ಏ, ಅವ್ರು ಕೊಡು, ಅವ್ರ ಕೈ ಕೊಡು.
ವಾ, ಎಲ್ಲ ಒಬ್ರು ಅಂತ ವಿಚಿತ್ರ ಆಡ್ತಾವನೆಪ್ಪ. ಯಪ್ಪ,
ಯಾರಲ್ಲ ಅವಳು ಹುಡುಗಿ? ದೇವ್ ತರ ಅವಳೆ.
ಯಾರಲ್ಲ ಇವಳು? ದೇವಿದಂಗುಳಿ.
Happy birthday to you. Happy birthday to you.
Rajkumar.
Advance advance happy birthday. ನೀನ್ ನೀನ್ ಹೇಳು ಅಡ್ವಾನ್ಸ್ ಹ್ಯಾಪಿ ಬರ್ಡೇನು. ಅಡ್ವಾನ್ಸ್ ಹ್ಯಾಪಿ ಬರ್ಡೇನು. ಕೇಕ್ ಕೇಕ್ ಬಂದಿರ್ಲಿಲ್ವಲ್ಲ ಗೈಸ್. ಇವರು ಇವರು ನಮ್ಮ ಅವ್ವ, ಇವರು ನಮ್ಮ ಅವ್ವರ ಅಕ್ಕ, ತಂಗಿ ತಂಗಿ ನಮ್ಮ ಅವ್ವರ ತಂಗಿ. ಇವರು ನೋಡಿ ನಮ್ಮ ಮನೆ ಹುಚ್ಚಿ. ಇವರು ನಮ್ಮ ಮಾವನ ಹೆಂಡತಿ ಅಂತಾರೆ ಎಲ್ಲಾರು, ಅದೇನೋ ಗೊತ್ತಿಲ್ಲ. ಇವರು ನಮ್ಮ ನಿಹಾರಿಕಾ, ನಮ್ಮ ಕಪ್ಪೆ. ಅವನ ಹೆಸರು ಧ್ರುವಂತು, ಇವನ ಹೆಸರು ಪ್ರಕುಲು. ಅವರು ಮೋಟು ಪಟ್ಲು. ಇವನ ಹೆಸರು ಸನ್ವಿತ್ ಗೌಡ, ಸನ್ವಿತ್ ಗೌಡ ಶಿವ ಅವರೇ, ಸನ್ವಿತ್ ಗೌಡ ಬಂಟು. ಯಪ್ಪ ಯಪ್ಪ, ಯಾರು ಮಧ್ಯದಲ್ಲಿ ಇವ್ರು ದೆವ್ವ. ದೊಡ್ಡ ದೇವ, ಚಿಕ್ಕ ದೇವ.
ಕಡೆನೇ ನೋಡ್ತಾನೆ.
ಚಿಕ್ಕ ಬೇಡ.
ಆ ಮಗ ಬೇಡ, ಇವ್ರ ಮಗ ಬೇಕು.
ಮಗನ ಅವನು ಕಳ್ಳ, ಕಳ್ಳ ಮಗ ಅವನು.
ದೊಡ್ಡಮ್ಮ ಇಬ್ರು ಐನೂರು ರೂಪಾಯಿ ಕೊಡ್ತಾಳಂತೆ ಇವತ್ತು.
ಅವೆಲ್ಲ ನಮ್ಗೆ ಗೊತ್ತಿಲ್ಲ.
ಮಮ್ಮಿ ಬಳಿತಾನೆ ಕೇಕ್. ಏ ಪ್ರಫುಲ್ಲ, ನಿಜ ಮಾತ್ರ ನೀನು.
ಹುಟ್ಟು ತೀಟೆ ಇವನು. ಬಕಾಸೂರಿ ಅವೆಲ್ಲ ತಿಂತಾಳೆ ಬೇಕಾದ್ರೆ ಚೆನ್ನಾಗಿ.
ಏಯ್, ನೀನ್ ಯಾಕೆ ಹಿ ಹಿ ಅಂತ ಕಿಸ್ತಿ?
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ಏ ಬಿದ್ದೋಗಂಗ್ ನಿಂತ್ಕೊತವೆ.
ಏ. ಈಗ ನಮ್ಮ ಕಪ್ಪೆಯವರು ಹಾಜರಾಗಿದ್ದಾರೆ. ಓ, ಹೋಗಿ ಹೋಗಿ. ಮೊಟ್ಟೆ ಮಮ್ಮಿ, ಮೊಟ್ಟೆ ಮಮ್ಮಿ ಎಲ್ಲ ಕಲ.
ಮೊಟ್ಟೆ ಮೊದಲ, ಕೋಳಿ ಮೊದಲ.
ಹಾಗೆ ಮದುವೆ ಆದ ವರ್ಷ ಮಾಡ್ತೀವಿ, ಮದುವೆ ಆದವ್ರಿಗೆ ಮದುವೆ ಆಗಿಲ್ಲ, ಮದುವೆ ಮಾಡಿಕ್ಕಿಲ್ಲ ಇವನಿಗೆ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ.
ಯಾಕಲಿ ಅಂತಾನೆ ಅವನಿಗೆ. ಗಾಯ್ಸ್, ಈಗ ನಮ್ಮ ಅಜ್ಜಿ ಮನೆಯಿಂದ ನಮ್ಮ ಮನೆಗೆ ಬಂದಾಯ್ತು. ಸೊ ಇವಾಗ ನೋಡಿ, ಇದೇ ಅವಳದು ಸಂಕ್ರಾಂತಿ ಹಬ್ಬದ ಡ್ರೆಸ್ ಅಂತೆ, ಜಾತ್ರೆ ಡ್ರೆಸ್ಸು. ಈಗ ನಾನು, ನಮ್ಮ ಮಮ್ಮಿ, ನನ್ನ ತಂಗಿಯವರೆಲ್ಲ ಜಾತ್ರೆಗೆ ಹೋಗ್ತಾ ಇದ್ದೀವಿ. ನಮ್ಮೂರಲ್ಲಿ ಇವತ್ತು ಜಾತ್ರೆ ಇದೆ. ಸೊ ಬನ್ನಿ, ಅಲ್ಲಿ ಹೋಗಿ ಸಿಗೋದು. ಸೊ ಗಾಯ್ಸ್, ಈಗ ನಾವು ನಮ್ಮೂರು ಜಾತ್ರೆಗೆ ಬಂದಾಯಿತು. ಇದೆ ನೋಡಿ ಜಾತ್ರೆ, ಆಗಲೇ ದೇವಸ್ಥಾನಕ್ಕೂ ಕೈ ಮುಖ ಬಂದಾಯಿತು. ಸೊ ಈಗ ಒಂದು ರೌಂಡ್ ಜಾತ್ರೆ ಸುತ್ಕೊಬರೋದ ಅಂತ ಹೋಗ್ತಾ ಇದ್ದೀವಿ. ಹೀರೋ ಗುರು ನೀನು, ಹೀರೋ. ಹಳ್ಳಿಕಾರ ಹಸುಗಳು ಇವಾಗ ಅರ್ಧಂಬರ್ಧ ಬಂದೈತೆ.
ನಿಂಗೆ ಕಾರ್ನ ಕೊಂಡ್ಕೊಳಕ್ ಆರ ನೋಡಿಯಪ್ಪ
ಏ ಯಾರ ನೋಡಿರಿ ರೀ, ಏ ಯಾರ? ಗಾಯ್ಸ್, ಈಗ ಸ್ವಲ್ಪ ಹಸುಗಳು ಮಾತ್ರ ಬಂದೈತೆ. ಇವತ್ತು ನೈಟು, ನಾಳೆ ಬೆಳಗ್ಗೆ ಇನ್ನೂ ಬರುತ್ತೆ. ಜಿಮ್ಗೆ ಹೋಗಿಲ್ವೇನಾ ಇವತ್ತು? ರಜಾ.
ಬಿಡೋಳು
ತಿಂದಲ್ಲ ಹೋಗಿ ಹಸು ಕೊಟ್ಬಿಟ್ ಬಾ. ಬಾಳೆಹಣ್ಣೆ ಕೊಡ್ದಂತೆ, ಖಾಲಿ ಸಿಪ್ಪೆ ಕೊಡ್ತಾನೆ, ತಿನ್ನಲಕ್ಕಂತ. ಒಂದ್ ಬಾಳೆಹಣ್ಣೆ ಕಿತ್ಕೊ ಕೊಟ್ಟಿರ ಐತಿರ್ಲಿಲ್ವಾ? ಈ ಬಾಳೆಹಣ್ಣೆ ಮಡಿಕೊಂಡಿದ್ದಪ್ಪ ಜಿಮ್ ಬಾಯ್.
ಕೊಟ್ಬಿಡದ ಎಲ್ಲದಕ್ಕೊಂದೊಂದು ನೂರು ರೂಪಾಯಿ ಕೊಟ್ಬಿಡು, ನೂರು ರೂಪಾಯಿ ರೂಪಾಯಿ ಕೊಟ್ಬಿಟ್ಟು ಹಾಕ್ಬಿಡು.
I love ನೋಡಕ್ ಕೊಟ್ಬಿಡ ಎಲ್ಲ ಅದ್ಕೊಂಡೊಂದು. ಎಷ್ಟು ಲವ್? ಅದೇ ಇಪ್ಪತ್ತು ರೂಪಾಯಿ ಬಾಳೆಹಣ್ಣು ತಗೊಂಡು ನೂರು ರೂಪಾಯಿ ಅಂತವನೆ
ಇಪ್ಪತ್ತು ರೂಪಾಯಿ ಐವತ್ತು ರೂಪಾಯಿ ಗುರು. ಮೊದಲು ನೂರು ರೂಪಾಯಿ ಸುಳ್ಳು ಹಸಿ ಕೊಡೋದ್ರಲ್ಲೂ ಸುಳ್ಳು ಹೇಳ್ತೀಯಲ್ಲ ನೀನು.
ನೋಡಿ. ಇವಾಗ ಬಾಯಿ ಬಿಟ್ಟ. ಪ್ರದಾ ಬೇಡ, ಆಯೇ ಬಿಡಿ.
ಕೆಳಗಡೆ
ವಿಡಿಯೋ ಆಯ್ತು.
ಫೇಸ್ಬುಕ್ ಒಂದು ಲೈವ್ ಒಂದು ವಿಡಿಯೋ
ನಿಂತ ನಿನ್ನಿಂದನೇ ಓಡ್ ಬರ್ತದಲ್ಲ ಅದು. ಹೋದ್ಸಲ ತಗೋ ಬಂದಿದ್ದಿಲ್ಲ ಅದು.
ಅದು ಬೇರೆಯವ್ರದ್ದು.
ಈಗ ಜಾತ್ರೆ ಮುಗಿಸ್ಕೊಂಡು ನಾನು ನೀತಿ ಸ್ವಲ್ಪ ಕೆಲಸ ಇತ್ತು ಅಂತ ಹೊರಗಡೆ ಹೋಗ್ತಾ ಇದೀವಿ. ಸ್ವಲ್ಪ ಕೆಲಸ ಐತೆ, ಅದನ್ನ ಮುಗಿಸ್ಕೊಂಡು ಬಂದು ಸಿಗ್ತೀವಿ. ಗಾಯ್ಸ್, ಇವತ್ತಿನ ನೈಟ್ ಊಟ ಬಂದು ಮುದ್ದೆ, ಹಂಗಾರೆ ಹಬ್ಬದ ಸಾರು, ಹಾಗೆ ಪಲ್ಯ, ವಡೆ ಎಲ್ಲ ಇದೆ.
ಒಬ್ಬಟ್ಟಿನ ಸಾರು.
ಒಬ್ಬಟ್ಟಿನ ಸಾರು ಯಾವುದೋ ಗೊತ್ತಿಲ್ಲ, ಸಾಂಬಾರು, ಪಲ್ಯ, ತರಕಾರಿ ಪಲ್ಯ, ಮುದ್ದೆ, ಸಾಂಬಾರು. ಇವತ್ತಿನ ನೈಟ್ ಊಟ ಬಂದು ಇಷ್ಟು. ನಮ್ಮ ಮನೇಲಿ ಒಬ್ಬಿಟ್ಟು ವಡೆ ಎಲ್ಲ ಮಾಡೋರೆ. ನಾವು ಡಯಟಲ್ಲಿರೋ ಕಾರಣ ಒಬ್ಬಿಟ್ಟು ವಡೆ ಏನು ತಿನ್ನಲ್ಲ.
ಒಂದಿಲ್ಲ.
ನೀನು ತಿನ್ನು ಮಾ, ನೀನು ತಿಂದರೆ ನಾನು ತಿಂದಂಗೆ ಮಾ. ಗಾಯ್ಸ್, ಎಂದಿನಂತೆ ಇವತ್ತಿನ ವ್ಲಾಗ್ನ ಮಜ್ಜಿಗೆ ಮತ್ತು ಬಾಳೆಹಣ್ಣು ತಿನ್ಕೊಂಡು ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಗಾಯ್ಸ್. ಸಿಗವ ನೆಕ್ಸ್ಟ್ ವ್ಲಾಗಲ್ಲಿ. ಬಾಯ್ ಬಾಯ್.